ಅಂದರೆ ಹೊಸಕೋಟೆ ಸ್ಟೈಲಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಮ್ಮ ವೀಕ್ಷಕರು ನೋಡ್ಕೋಬೋದು, ಅದೇ ರೀತಿ ಮಾಡ್ಕೋಬೋದು.
ಮಾಡೋದು ಸರ್ ಎಲ್ಲ
ಹಾಂ
ಎಲ್ಲ nonveg ಥರ ಅಡುಗೆಗಳು ಮಾಡ್ತೀವಿ ನಾವು.
ಹಾಂ
ಈಗ ಒಂದು ಹತ್ತು ಕೆ ಜಿ ಹೊಸಕೋಟೆ ದಮ್ ಬಿರಿಯಾನಿ ಅದಕ್ಕೆ ತಯಾರಿ ಮಾಡ್ಕೊಳ್ಳೋಣ.
ಹಾಂ ಸೊ ಈಗ ಮಾಮೂಲಿ ದಮ್ ಬಿರಿಯಾನಿಗೂ ಹೊಸಕೋಟೆ ದಮ್ ಬಿರಿಯಾನಿಗೆ ಏನು ವ್ಯತ್ಯಾಸ? ಯಾಕೆಂದರೆ ಹೊಸಕೋಟೆ ಬಿರಿಯಾನಿ ಅಂದ್ಬಿಟ್ಟು ಕ್ಯೂ ನಿಂತ್ಕೊಂಡು ನೋಡ್ತಿದ್ದು ನಾಲ್ಕೈದು ಇದು ಐದು ಗಂಟೆಗೆ ಅದಕ್ಕೆ ಸ್ಪೆಷಲ್
ಈ ಹೊಸಕೋಟೆ ದಮ್ ಬಿರಿಯಾನಿ ಸ್ಪೆಷಲ್ ಏನಂದ್ರೆ ಎಲ್ಲ ನಾಟಿ ಸ್ಟೈಲಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು, ಈ ಮಸಾಲೆಗಳು ಏನಿದೆ ಅಂದರೆ ಈ ಕಲ್ಲುವು ಕಲ್ಲುವು ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಜಾಪತ್ರೆ, ಅನಾನಸ್ ಹೂವು, ಇವುಗಳನ್ನೆಲ್ಲ ಗ್ರೈಂಡ್ ಮಾಡ್ಕೊಬೇಕು.
ಹಾಂ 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 ಹಾಂ
ಅದಕ್ಕೆ ಬೇರೆ ಮಸಾಲೆ ಏನು ಕೊಡಲ್ಲ, ಬರೀ ಧನಿಯಾ ಪುಡಿ ಮಾತ್ರ ಒಂಚೂರು ಹಾಕೋದು.
ಹಾಂ ಹಾಂ
ಅದರಿಂದ ಅದು ಹೊಸಕೋಟೆ ದಮ್ ಬಿರಿಯಾನಿಗೆ ಫೇಮಸ್ಸು.
ಹಾಂ ನಮ್ಮ ವೀಕ್ಷಕರಿಗೆ ಹೊಸಕೋಟೆ ದಮ್ ಬಿರಿಯಾನಿ ತಿಂದು ಟೇಸ್ಟ್ ಯಾವ ರೀತಿ ಮಾಡ್ಬೋದು ಅಂತ ಈಗ ನಮ್ಮ ಕಣ್ಣಾರೆ ನೋಡ್ಬೋದು.
ಹಾಂ ಸರಿ, ಈಗ ಪುದೀನ ಒಂದು ನಾಲ್ಕು ಹಿಡಿ ಪುದೀನ ಹಾಕಿದ್ದೀವಿ.
ಹಾಂ ಈಗ ಹಾಂ
ಅದನ್ನು ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು.
ಹಾಂ ಹಾಂ
ಆ ನಂತರ ಈ ಮಸಾಲೆಗಳು ಹೇಳ್ದಲ್ಲ ಈಗ ನಾನು, ಆ ಮಸಾಲೆಗಳು ಎಲ್ಲ ಮಸಾಲೆಗಳನ್ನು ಅದರಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು.
ಹಾಂ ಈಗ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ ಇದನ್ನ ಎಷ್ಟೊತ್ತು ಫ್ರೈ ಮಾಡ್ಕೋಬೇಕು?
ಇದೊಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದನ್ನ ಎಣ್ಣೆನಲ್ಲಿ ರೋಸ್ಟ್ ಮಾಡಬೇಕು ಚೆನ್ನಾಗಿ.
ಹಾಂ ಹಾಂ ಹಾಂ
ಈ ಕಲ್ಲುವ ಬಳಸಿದ್ರೇನೆ ಪರಿಮಳ ಸ್ಮೆಲ್ ಬರೋದು.
ಹಾಂ ಹಾಂ ಹೊಸಕೋಟೆ ದಮ್ ಬಿರಿಯಾನಿ ಅದೇ ಸ್ಪೆಷಲ್ ಅಂತ ಹೇಳ್ತಾರೆ.
ಟೇಸ್ಟ್ ಬರ್ಬೇಕಂದ್ರೆ ಮೇನ್ ಅದೇ ಯಾವ ಟೈಮಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮೊದಲೇ ಹಾಕಿದ್ರೆ ಇಲ್ಲ ಲಾಸ್ಟಲ್ಲಿ ಹಾಕಿದ್ರೆ ಹೆಂಗಿರುತ್ತೆ.
ಹಾಂ ಹಾಂ
ಮೇನ್ ಇರೋದೇ ಅದನ್ನ ಯಾವ ಟೈಮಲ್ಲಿ ಯಾವ್ಯಾವ್ದು ಇನ್ಕ್ಲೂಡಿಯೆಂಟ್ ನಾವು ಈಸಿಯಾಗಿ ಇದೇ ತರನೇ ಮನೇಲಿ ಮಾಡ್ಕೊಬೋದು ಆರಾಮಾಗಿ, ಕುಕ್ಕರಲ್ಲೇ ಮಾಡ್ಕೊಬೋದು.
ಹಾಂ
ಅದು ನಾವು ಈ ತೋರಿಸಿರೋ ಕ್ವಾಂಟಿಟಿನಲ್ಲಿ ಕಡಿಮೆ ಕಡಿಮೆ ನಾವು ಹಾಕೊಂಡು ಅದಕ್ಕೆ ಎಷ್ಟು ಬೇಕೋ ಒಂದು ಕೆ ಜಿಗೆ ಕುಕ್ಕರಲ್ಲೇ ಆರಾಮಾಗಿ ಮಾಡ್ಕೊಬೋದು.
ಹಾಂ ಹಾಂ
ಎಣ್ಣೆ ಕಾದ್ಮೇಲೆ ಈರುಳ್ಳಿ ಒಂದು ಅರವತ್ತು ಕೆಜಿ. ಯಾ
ಮೆಂತೆ ಇದು ಹಾಕ್ತಾರದು.
ಬೆಳ್ಳುಳ್ಳಿ ಅಂದರೆ ಮೊದಲು ಇರಲೇಬೇಕು.
ಹಾಂ
ಈಗ ಶುಂಠಿ ಒಂಚೂರು ಕೊಡ್ತಾ ಇದ್ದೀವಿ.
ಶುಂಠಿ ಕಡಿಮೆನೇ ಅಲ್ವಾ? ಶುಂಠಿ ಸ್ವಲ್ಪ.
ಮಸಾಲ ಮಸಾಲೆ ಆ ಮಸಾಲೆ ಎಲ್ಲ ಕೊಟ್ಬಿಡ್ಬೇಕು.
ಹಾಂ, ಅದು ಪ್ರಾರಂಭದಲ್ಲಿ ತೋರಿಸ್ಕೊಡಿದ್ರೆ ಅದೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರಲ್ಲ, ಕ್ಲೀನಾಗಿ ರುಬ್ಕೊಂಡು ಅದನ್ನು ಈಗ ಪೇಸ್ಟ್ ಮಾಡ್ಕೊಂಡು ಹಾಕ್ತಾ ಇದ್ದಾರೆ.
ಬರೀ ಧನಿಯಾ ಪುಡಿ ಇದು,
ಇದು ಖಾಲಿ ಧನಿಯಾ ಪುಡಿ, ಬೇರೆ ಮಿಕ್ಸ್ ಏನಿಲ್ವಲ್ಲ?
ಇಲ್ಲ ಏನಿಲ್ಲ.
ಅದೇ ಇದಕ್ಕೂ ಮುಂಚೆ ಬೇಯಿಸ್ಕೊಂಡಿರೋ ಚಿಕನ್ನು.
ಹಾಂ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದೆ, ಹೊಸ ಬೆಳ್ಳುಳ್ಳಿ ಅಲ್ವಾ?
ಸಾಮಾನ್ಯ ಚಿಕನ್ ಅಂದರೆ ಸನ್ ಬ್ರಾಯ್ಲರ್ ಚಿಕನ್ ಮಾಡಿರ್ತಾರೆ. ಇಲ್ಲಿ ಮೊಟ್ಟೆ ಕೋಳಿ ಅಂದರೆ ಮೊಟ್ಟೆ ಕೋಳಿ ಸರ್, ಇದು ಸೆವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡಿದೆ ಅಲ್ವಾ?
ಹಾಂ ಹೌದು.
ಹಾಂ, ಸೆವೆಂಟಿ ಪರ್ಸೆಂಟ್ ಬೇರೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿರೋದನ್ನ ಇದು ಸಾಮಾನ್ಯವಾಗಿ ಸನ್ ಬ್ರಾಯ್ಲರ್ ಚಿಕನ್ ಹಾಕ್ತಾರೆ. ಅದು ಬಿರಿಯಾನಿಗೆ ಅಳತೆ ಪ್ರಕಾರ ನೀರು ಹಾಕ್ಬೇಕಲ್ವಾ?
ಹಾಂ ಹೌದು,
ಹಾಂ, ಇದು ಎಷ್ಟು ಹಾಕ್ತಾ ಇದ್ದೀರಾ?
ನಾವು ನೆನೆಸ್ಕೊಂಡಿದ್ದೀವಲ್ಲ, ಒಂದಕ್ಕೆ ಒಂದೂವರೆ ಕೊಟ್ಟರೆ ಸಾಕು.
ಹಾಂ ಹಾಂ
ಅಂದರೆ ಆರು ಕೈ ಬಟ್ಲು ಅಕ್ಕಿ ಹಾಕಿದ್ವಿ ನಾವು.
ಹಾಂ
ಆರು ಬಟ್ಲು ಆರು ಕೈ ಬಟ್ಲಿಗೆ ಒಂಬತ್ತು ಕೈ ಬಟ್ಲು. ಯಾವುದೇ ಕಲರ್ ಬಂದಿಲ್ಲ, ಎಲ್ಲ ಸೊಪ್ಪು
ಹಾಂ ಎಲ್ಲ ನ್ಯಾಚುರಲ್ ಕಲರ್ ಆಗಿ ಬರುತ್ತೆ.
ಎಣ್ಣೆನಲ್ಲಿ.
ಈಗ ಸಾಮಾನ್ಯ ಹೋಟ್ಲುಗಳೆಲ್ಲ
ನಿಂಬೆಹಣ್ಣು,
ನಿಂಬೆಹಣ್ಣು ನಾಲ್ಕು ಹಾಕ್ಕೊಬೇಕು ಇನ್ನು.
ಸ್ವಲ್ಪ ಗರಂ ಮಸಾಲ.
ಹಾಂ, ಫೈನಲ್ ಅಲ್ವಾ ಇದು? ಗರಂ ಮಸಾಲೆ ಹಾಕೋದು ಫೈನಲ್ ಮಸಾಲೆ ಹಾಕೋದು.
ಹೌದು
ಈಗ ಸುಮಾರು ಅರ್ಧ ಗಂಟೆ ಸಮಯ ನೆನೆಸಿಟ್ಟಿರೋದು ನಾವು.
ಹಾಂ ಹೌದು
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ ಅಕ್ಕಿನಲ್ಲಿ ಎರಡು ರೀತಿ ಮಿಕ್ಸ್ ಮಾಡ್ಕೊಂಡಿರೋದು ಅಲ್ವಾ?
ಹೌದು, ಬುಲೆಟ್ ರೈಸು ಮತ್ತು ಜೀರಾ ಸಾಂಬಾರು ಅಕ್ಕಿ ಅಂತ ಹೇಳ್ಬಿಟ್ಟು.
ಜೀರಾ ಇವೆರಡು ಅಕ್ಕಿ ಮಿಕ್ಸ್ ಮಾಡಿಕೊಂಡು ನೀವು ಈ ರೀತಿ ಬಿರಿಯಾನಿ ಮಾಡ್ಕೊಂಡು ತಿಂದರೆ ನೀವು ಹೊಸಕೋಟೆಯಲ್ಲಿ ಹೋಗಿ ಕ್ಯೂ ನಿಲ್ಲೋ ಪರಿಸ್ಥಿತಿನೇ ಬರೋದಿಲ್ಲ. ಅಷ್ಟು ಟೇಸ್ಟಾಗಿ ಮನೆಯಲ್ಲೇ ಮಾಡ್ಕೋ, ಇನ್ನೂ ಚೆನ್ನಾಗಿ ಟೇಸ್ಟಾಗಿ ಮಾಡ್ಕೋಬೋದು ನೀವು. ಈಗ ನೋಡ್ಬೋದು, ಇದಕ್ಕೆ ನಂದಿನಿ ತುಪ್ಪ ಯೂಸ್ ಮಾಡಿದ್ರೆ ಇನ್ನೂ ಫ್ಲೇವರ್ ಇನ್ನೂ ಡಬಲ್ ಆಗುತ್ತೆ. ಲೋಕಲ್ ತುಪ್ಪ ಅದೇ ತುಪ್ಪ ಹಾಕೋದಕ್ಕೆ ಲಿಮಿಟ್ ಇದೆಯಾ? ಯಾ ಎಷ್ಟು
ಕಡಿಮೆನೇ ಹಾಕೊಂಬೇಕು. ಎಣ್ಣೆ ಬದಲು ತುಪ್ಪ ಬಳಸ್ಬೋದು, ಒಂದು ಅರ್ಧ ಎಣ್ಣೆ ಅರ್ಧ ತುಪ್ಪನ ಬಳಸ್ಬೋದು, ಚೆನ್ನಾಗಿರುತ್ತೆ.
ಫ್ಲೇವರ್ಗೋಸ್ಕರ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಎಲ್ಲವೂ ಚೆನ್ನಾಗಿರುತ್ತೆ. ಎಲ್ಲ ಸಾಕಂಬ.